ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪುಟ್ಟಕ್ಕ ಅವರು ಸಹನ ತನ್ನ ಜೊತೆಯಲ್ಲೇ ಇದ್ದಾಳೆ, ಸಹನ ರಂಗೋಲಿನ ತಪ್ಪಾಗಿ ಹಾಕಿದಾಳೆ ಅಂತ ಅಂದ್ಕೊಂಡು ಬರೀ ಕೈಲಿ ರಂಗೋಲಿನ ಸರಿ ಮಾಡ್ತಾ ಇರ್ತಾರೆ. ಆಗ ಸುಮಾ ಬಂದು ಪುಟ್ಟಕ್ಕನ್ನ ನೋಡಿ ಏನ್ ಮಾಡ್ತಿದೀಯವ ಅಂತ ಕೇಳ್ತಾಳೆ. ಆಗ ಪುಟ್ಟಕ್ಕ ಅವರು ಕಾಣಿಸ್ತಾ ಇಲ್ವೇನವಿ, ಸಹನ ರಂಗೋಲಿನ ಹಾಕಿದ್ಲು, ನಾನು ಅದನ್ನ ಸರಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಸುಮಾಗೆ ಶಾಕ್ ಆಗುತ್ತೆ, ಏನವ ಹೇಳ್ತಿದೀಯ ನೀನು, ಬರೀ ಕೈಲಿ ರಂಗೋಲಿನ ಹೇಗವ ಸರಿ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಪುಟ್ಟಕ್ಕ ಅವರು ಅಕ್ಕಪಕ್ಕ ನೋಡಿ ಸಹನ ಇಲ್ಲದೆ ಇರೋದನ್ನ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಂಡು ಇಲ್ಲಿ ಸಹನ ಇದ್ಲು ಅಂದ್ರೆ ರಂಗೋಲಿ ಅಂತ ಹೇಳ್ತಾರೆ. ಆಗ ಸುಮಾ ಅವರು ಅವ್ವ ಬಾರವ ನೀನು ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಪುಟ್ಟಕ್ಕ ಅವರು ಒಳಗಡೆ ಹೋದ ನಂತರ ಸಹನ ಫೋಟೋ ಮುಂದೆ ನಿಂತ್ಕೊಂಡು ಅಪ್ಪ ಅವ್ವ ಮಾಡೋ ಪುಣ್ಯದಿಂದ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಆದರೆ ಅಪ್ಪ ಅವ್ವ ಮಾಡೋ ಕೆಲಸದಿಂದನೂ ಕೂಡ ಕೆಡುಕು ಆಗ್ತಾ ಇದೆ ಅನ್ನೋದು ದಿಟ. ಸಹನ ನನ್ನ ಕ್ಷಮಿಸ್ತೀಯ ಅಲ್ವೇ ನವಿ, ಯಾವುದೇ ವಿಚಾರ ಇದ್ರೂ ಕೂಡ ಕೇಳಿ ನೋಡಿ ಮಾತಾಡಬೇಕು ಅಂತ ದೇವರು ಎರಡು ಕಿವಿ ಎರಡು ಕಣ್ಣು ಒಂದು ಬಾಯಿನ ಕೊಟ್ಟಿರೋದು ಅಂತ ನನಗೆ ಸಂದಾಗೆ ನೀನು ಅರ್ಥ ಮಾಡಿಸ್ತೆ ಕಣವಿ ಅಂತ ಹೇಳ್ತಾ ಅಳ್ತಾ ಇರ್ತಾರೆ. ಆಗ ಗೋಪಾಲ್ ಅವರು ಬಂದು ಪುಟ್ಟಮ್ಮಿ ಫೋಟೋ ನೋಡಿ ಅಳೋದಿಕ್ಕೆ ಶುರು ಮಾಡಿಬಿಡ್ತಾಳೆ ಅಂತ ಅಂದ್ಕೊಂಡು, ಪುಟ್ಟಮ್ಮಿ ನಾನು ಮತ್ತೆ ಸುಮಾ ಎಷ್ಟು ಕೆಲಸ ಮಾಡೋದಕ್ಕೆ ಆಗುತ್ತೆ ಹೇಳೋ, ಅಂದರೆ ನೀನು ಅಲ್ಲಿಗೆ ಬಂದು ಸುಮಾ ಆ ಕೆಲಸ ಆಯ್ತಾ ಈ ಕೆಲಸ ಆಯ್ತಾ ಏನಯ್ಯ ಎಲ್ಲ ಕೆಲಸ ಮುಗೀತಾ ಅಂತ ಹೇಳಿದರೆ ತಾನೇ ಎಲ್ಲ ಕೆಲಸಗಳು ಕೂಡ ಬೇಗನೆ ಮುಗಿಯೋದು. ಮತ್ತೆ ಐನಾರು ಹೇಳಿರೋ ಹಾಗೆ ಎಲ್ಲ ಸಾಮಾನುಗಳು ಕೂಡ ತಂದಿದ್ದೀನಿ, ಒಂದ್ಕಿತ ಎಲ್ಲನೂ ಸರಿ ಇದೆಯಾ ಅಂತ ನೀನು ನೋಡ್ಬಿಡು ಅಂತ ಹೇಳಿ ಅಲ್ಲಿದ್ದ ಸಹನ ಫೋಟೋನ ತಗೊಳ್ತಾರೆ. ಒಟ್ಟಿನಲ್ಲಿ ಸಹನ ಕಾರ್ಯ ಆಗೋವರೆಗೂ ಪುಟ್ಟಮ್ಮಿ ಹೀಗೆ ಸಮಾಧಾನವಾಗಿದ್ದರೆ ಸಾಕು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಆ ಸಿದ್ದಂಗೆ ಸಿಲಿಂಡರ್ನ ತರೋದಕ್ಕೆ ಹೇಳಿದ್ದೆ, ಇನ್ನೂ ಬಂದಿಲ್ಲ, ಅದೇನು ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಬಂಗಾರಮ್ಮ, ಸ್ನೇಹ ಮತ್ತು ಕಂಟಿ ಎಲ್ಲರೂ ಕೂಡ ಪುಟ್ಟಕ್ಕನ ಮನೆಗೆ ಬರ್ತಾರೆ. ಆಗ ಕಂಟಿ ಅವರು ಸಹನ ಫೋಟೋ ತಗೊಂಡು ಬಂದು ಟೇಬಲ್ ಮೇಲೆ ಇಡ್ತಾರೆ. ಫೋಟೋನ ನೋಡಿ ಆಗ ಸ್ನೇಹ ಅವರು ಅಳ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು ಬಂಗಾರಮ್ಮನ ನೋಡಿ ಅಮ್ಮೋರೆ ಅಂತ ಹೇಳೋದಿಕ್ಕೆ ಹೋದರೆ ಆಗ ಬಂಗಾರಮ್ಮನವರು ಪುಟ್ಟಕ್ಕ ನೀನು ಏನು ಮಾತಾಡಬೇಡ, ಮಾತಾಡಿದಷ್ಟು ಮನಸ್ಸಿಗೆ ನೋವಾಗುತ್ತೆ ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ಮುರಳಿ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಆಗ ಬಂಗಾರಮ್ಮನವರು ಬನ್ನಿ ಮೇಷ್ಟ್ರೆ, ಹೋಗ್ಬಿಟ್ಟು ಮಡಿ ಹಾಕ್ಬಿಟ್ಟು ಬನ್ನಿ, ಕಂಟಿ ನೀನು ಹೋಗು ಮಗ, ಮೇಷ್ಟ್ರಿಗೆ ಮಡಿ ಹಾಕ್ಬಿಟ್ಟಾದ್ಮೇಲೆ ಮಡಿ ಬಟ್ಟೆ ಹಾಕಿಸ್ಕೊಂಡು ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಮುರಳಿ ಮತ್ತು ಕಂಟಿ ಅಲ್ಲಿಂದ ಹೋಗ್ತಾರೆ. ಆಗ ಬಂಗಾರಮ್ಮನವರು ಸ್ನೇಹ ಸಹನ ಮುತ್ತೈದೆ ಆಗಿ ಹೋಗಿರೋದ್ರಿಂದ 5 ಜನ ಮುತ್ತೈದರನ್ನ ಕರೆದು ಅರಿಶಿನ, ಕುಂಕುಮ, ಸೀರೆ, ಬಳೆ, ಬಾಗ್ಣ ಎಲ್ಲನೂ ಕೊಡಬೇಕು, ಅದಕ್ಕೆಲ್ಲ ತಯಾರಿ ಮಾಡ್ಕೋ ಅಂತ ಹೇಳ್ತಾರೆ.
ಆಗ ಸ್ನೇಹ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಬಂಗಾರಮ್ಮನವರು, ಸುಮಾ ನೀನು ಹೋಗಿ 5 ಜನ ಮುತ್ತೈದರನ್ನ ಕರೆದು 1 ಗಂಟೆ ಆದಮೇಲೆ ಬರೋದಕ್ಕೆ ಹೇಳು ಅಂತ ಹೇಳಿ ಕಳಿಸ್ತಾರೆ. ಆಗ ಬಂಗಾರಮ್ಮನವರು, ಗೋಪಾಲಯ್ಯ ಇವತ್ತು ಬಾಳೆಕಾಯಿ ಅಡುಗೆನ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸರಿ ಅಂತ ಹೇಳಿ ಗೋಪಾಲ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಪುಟ್ಟಕ್ಕ ಅವರು ಅಳ್ತಾನೇ ಇರ್ತಾರೆ. ಆಗ ಬಂಗಾರಮ್ಮನವರು, ಪುಟ್ಟಕ್ಕ ಸಮಾಧಾನ ಮಾಡ್ಕೋ, ಸಹನಾನ ಕಳಿಸ್ಕೊಟ್ಟಿದ್ದು ಆಗೈತೆ, ಇದೊಂದು ಕಾರ್ಯನ ನಡೆಸ್ಕೊಡು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಅಮ್ಮೋರೆ ಸಹನ ತೀರ್ಕೊಂಡಿರೋದು ದಿಟನೆಯ, ಇದು ಬುದ್ಧಿಗೆ ಗೊತ್ತಿದ್ರು ಆದರೆ ನನ್ನ ಮನ್ಸು ಮಾತ್ರ ಒಪ್ಕೊಳ್ಳೋಕೆ ತುಂಬಾನೇ ಒದ್ದಾಡ್ತಾ ಇದೆ ಅಂತ ಒಂದೇ ಸಮನೆ ಅಳ್ತಾ ಹೇಳ್ತಾ ಇರ್ತಾರೆ. ಆಗ ಬಂಗಾರಮ್ಮನವರು, ಪುಟ್ಟಕ್ಕ ಮನುಷ್ಯನಿಗೆ ಬ್ಯಾಡದೆ ಇರೋದನ್ನ ಒಪ್ಕೊಳ್ಳೋಕೆ ತುಂಬಾನೇ ಕಷ್ಟ ಆಗ್ತೈತೆ, ಆದರೆ ಅದನ್ನೆಲ್ಲ ಒಪ್ಕೊಳ್ಳೇಬೇಕು, ಇನ್ನೂ ಸ್ವಲ್ಪ ಹೊತ್ತು ಎಲ್ಲಾನು ಸರಿ ಹೋಗುತ್ತೆ, ಸಮಾಧಾನ ಮಾಡ್ಕೋ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಐನಾರವರು ಬರ್ತಾರೆ. ಆಗ ಬಂಗಾರಮ್ಮನವರು, ಕಂಟಿ ಐನಾರ್ ಬಂದರು, ಮುರಳಿಗೆ ಮಡಿ ಉಡ್ಸ್ಕೊಂಡು ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಕಂಟಿ ಮತ್ತು ಮುರಳಿ ಇಬ್ಬರು ಕೂಡ ಬರ್ತಾರೆ. ಆಗ ಐನಾರವರು ಮುರಳಿ ಅವ್ರಿಗೆ ಕಾರ್ಯನ ಶುರು ಮಾಡೋಣ, ನನಗೆ ಸ್ವಲ್ಪ ಮಡಿ ನೀರು ಬೇಕಿತ್ತು ಅಂತ ಹೇಳಿದ್ರೆ ತರೋದಿಕ್ಕೆ ಅಂತ ಗೋಪಾಲ್ ಅವರು ಹೋಗ್ತಾರೆ. ಆಗ ಪುಟ್ಟಕ್ಕ, ಕೂಸೆ ನಾನು ಇದನ್ನ ನೋಡೋದಿಕ್ಕೆ ಬದುಕಿರ್ಬೇಕಾಗಿತ್ತಾ, ಅಮ್ಮೋರೆ ಫೋಟೋನ ನೋಡಿ ನನ್ನ ಮಗಳು ಏನು ಮಾಡ್ತಾ. ಆಗ ಪುಟ್ಟಕ್ಕ, ಕೂಸೆ ನಾನು ಇದನ್ನ ನೋಡೋದಿಕ್ಕೆ ಬದುಕಿರ್ಬೇಕಾಗಿತ್ತಾ, ಅಮ್ಮೋರೆ ಫೋಟೋ ನೋಡಿ ನನ್ನ ಮಗಳು ಏನೋ ಮಾತಾಡದೆ ಬರೀ ನಗ್ತಾವಳೆ, ಅವಳು ನಗ್ತಾ ಇರೋದನ್ನ ನಾನು ನೋಡಿದ್ರೆ ನನ್ನ ಹೊಟ್ಟೆ ಕಿವುಚ್ದಂಗೆ ಆಗ್ತಾ ಇದೆ ಅಮ್ಮೋರೆ, ನಿಜವಾಗ್ಲೂ ಈ ಕಾರ್ಯನ ಮಾಡಲೇಬೇಕಾ ಅಂತ ಹೇಳ್ತಾರೆ. ಆಗ ಒಂದು ಕ್ಷಣ ಎಲ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಆಗ ಐನಾರವರು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ಇದನ್ನೆಲ್ಲ ಮಾಡಬೇಕು ಪುಟ್ಟಕ್ಕ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು, ಇದನ್ನೆಲ್ಲ ಮಾಡಿದ್ರೆ ಅವ್ರಿಗೆ ಮುಕ್ತಿ ಸಿಗುತ್ತೆ, ಅವರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ಅಲ್ಲ, ಅವರು ಬೇರೆಯವರ ಗರ್ಭದಲ್ಲಿ ಜನಿಸೋದಕ್ಕೆ ಅಪ್ಪಣೆ ಸಿಗುತ್ತೆ ಅಂತ ಅರ್ಥ, ಸಮಾಧಾನ ಮಾಡ್ಕೊ ಪುಟ್ಟಕ್ಕ ಅಂತ ಹೇಳ್ತಾರೆ. ಈ ಕಡೆ ಸಹನ ಅವರು ಹೋಟೆಲ್ನ ಓಪನ್ ಮಾಡಿ ಪೂಜೆ ಮಾಡ್ತಾ ಇದ್ರೆ ಆಗ ಕಲ್ಯಾಣಿ ಅವರು ಫೋನ್ ಮಾಡ್ತಾರೆ. ಕೆಲಸ ಎಲ್ಲ ಶುರು ಮಾಡ್ಕೊಂಡಿನಮ್ಮ ಅಂತ ಕೇಳಿದ್ರೆ ಆಗ ಸಹನ ಅವರು, ಅಕ್ಕ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ, ಜನಗಳು ಬಂದ ತಕ್ಷಣ ಬಿಸಿ ಬಿಸಿ ಬಜ್ಜಿನ ಹಾಕ್ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಅವರು, ಅಯ್ಯೋ ನಾನು ನಿನಗೆ ಮೊದಲೇ ಹೇಳಬೇಕಾಗಿತ್ತು, ನಿನಗೆ ಒಬ್ಳಿಗೇನೆ ತುಂಬಾ ಕಷ್ಟ ಆಗ್ತಿದೆ ಅನಿಸುತ್ತೆ ಅಲ್ವಾ ಅಂತ ಕೇಳ್ತಾರೆ. ಆಗ ಸಹನ ಅವರು, ಹಾಗೇನೂ ಇಲ್ಲ ಅಕ್ಕ, ನಾನು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ, ಪರವಾಗಿಲ್ಲ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಅವರು, ಅಯ್ಯೋ ಓಪನ್ ಮಾಡೋದು ಬೇಡ ಅಂತ ನಾನು ಮೊದಲೇ ಫೋನ್ ಮಾಡಿ ಹೇಳಬೇಕಾಗಿತ್ತು ಅಂತ ಹೇಳಿದ್ರೆ ಆಗ ಸಹನ ಅವರು, ಯಾಕೆ ಅಕ್ಕ ಅಂತ ಕೇಳ್ತಾರೆ. ಆಗ ಕಲ್ಯಾಣಿ ಅವರು, ನಮ್ಮ ಯಜಮಾನ್ರು ಊರಲ್ಲಿ ಅಣ್ಣ ತಮ್ಮಂದ್ರೆಲ್ಲ ಜಮೀನನ್ನು ಭಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ನಮಗೂ ಕೂಡ ಜಮೀನು ದುಡ್ಡೆಲ್ಲ ಸಿಗುತ್ತೆ, ನಾವು ಇಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆಗ ಸಹನ ಅವರು, ಅಯ್ಯೋ ದಯವಿಟ್ಟು ಹಾಗೆಲ್ಲ ಹೇಳಬೇಡಿ ಅಕ್ಕ, ಎಲ್ಲಾನು ನಾನು ಒಬ್ಬಳೇ ನೋಡ್ಕೊಳ್ತೀನಿ, ಹೋಟೆಲ್ನ ಮಾತ್ರ ಮುಚ್ಚಬೇಡಿ, ನೀವು ಎಷ್ಟೇ ಕೆಲಸಕ್ಕೆ ಬೆಲೆ ಕೊಡ್ತಿದ್ರೋ ಅದೇ ರೀತಿ ನಾನು ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ನಿಯತ್ತಾಗಿ ಕೆಲಸ ಮಾಡ್ತೀನಿ ಅಕ್ಕ, ಯಾವುದೇ ರೀತಿ ದುಂದು ವೆಚ್ಚ ಮಾಡೋದಿಲ್ಲ, ಪ್ರತಿದಿನ ಖರ್ಚನ್ನು ಕೂಡ ಬರೆದಿಡ್ತೀನಿ, ದಯವಿಟ್ಟು ಅಕ್ಕ ಇಲ್ಲ ಅಂತ ಹೇಳ್ಬಿಡಿ ಅಂತ ಹೇಳಿದ್ರೆ ಆಗ ಕಲ್ಯಾಣಿ ಅವರು, ಅದು ಹಾಗಲ್ಲಮ್ಮ, ನಿಂಗೂ ಒಬ್ಳಿಗೆ ತುಂಬಾ ಕಷ್ಟ ಆಗೋದಿಲ್ವಾ ಅಂತ ಹೇಳ್ತಾರೆ.
ಆಗ ಸಹನ ಅವರು ಮನಸ್ಸಲ್ಲಿ ಗುರಿ ಮತ್ತು ಛಲ ಅನ್ನೋದಿದ್ರೆ ನಾನು ಈ ಹೋಟೆಲ್ನ ನೋಡ್ಕೊಳ್ತೀನಿ ಅನ್ನೋ ನಂಬಿಕೆ ಇರ್ತೈತೆ. ನನ್ನ ಜೀವಕ್ಕಿಂತ ಹೆಚ್ಚಾಗಿ ಹೋಟೆಲ್ನ ಕಾಪಾಡ್ಕೊಳ್ತೀನಿ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಅಕ್ಕ ಅಂತ ಹೇಳಿದರೆ ಆಗ ಕಲ್ಯಾಣಿ ಅವರು ಸರಿ ಆಯ್ತಮ್ಮ ಅಂತ ಒಪ್ಕೊಳ್ತಾರೆ. ಈ ಕಡೆ ಐನಾರು ಸ್ನೇಹಗೆ ಅರಿಶಿನ ಕುಂಕುಮನ ಸಹನ ಫೋಟೋಗೆ ಇಡೋದಿಕ್ಕೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಅರಿಶಿನ ಕುಂಕುಮನ ಸಹನ ಫೋಟೋಗೆ ಇಡ್ತಾರೆ. ನಂತರ ಮುರಳಿ ಅವರು ಸಹನ ಫೋಟೋಗೆ ಹಾರ ಹಾಕೋದಿಕ್ಕೆ ಅಂತ ಹೋದರೆ ಅಷ್ಟೊತ್ತಿಗೆ ಒಬ್ಬರು ಕೊರವಂಜಿ ಬರ್ತಾರೆ. ಕಣಿ ಹೇಳ್ತೀನಮ್ಮ, ಕಣಿ ಹೇಳ್ತೀನಿ ಅಂತ. ಆಗ ಬಂಗಾರಮ್ಮನವರು ನೋಡೋಕ್ಕೆ ಅಂತ ಹೋದರೆ ಆಗ ಪುಟ್ಟಕ್ಕ ನಾನೇ ಹೋಗ್ತೀನಿ ಅಮ್ಮವ್ರೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಕಣಿಯಮ್ಮ ಅವರು ತಾಯಿ ಕೂಗಿಗೆ ಬಂದೇ ಬಿಟ್ಟಲವ ಅಂತ ಹೇಳಿದರೆ ಆಗ ಪುಟ್ಟಕ್ಕನವರು ಆ ತಾಯಿ ಕೂಗಿದ ತಕ್ಷಣ ನನ್ನ ಮಗಳು ಹೋಗೇ ಬಿಟ್ಲು ಅಂತ ಹೇಳ್ತಾರೆ. ಆಗ ಕೊರವಂಜಿ ಅವರು ಆಯಿತು ಇರು ಅಂತ ಕಣ್ಣು ಮುಚ್ಕೊಂಡು ಮುಖನ ನೋಡಿ ನಾನು ಕಣಿ ಹೇಳ್ತಾ ಇಲ್ಲ, ತಾಯಿ ನಿನ್ನ ಮನೆ ಕಷ್ಟನ ನೋಡಿ ನನ್ನ ಬಾಯಲ್ಲಿ ಏನೋ ಹೇಳೋದಿಕ್ಕೆ ಹೊರಟಿದ್ದಾಳೆ ಅಂತ ಹೇಳಿ ಪುಟ್ಟಕ್ಕನ ಕೈನ ನೋಡ್ತಾರೆ. ರೇಖೆಗಳು ಆ ಕಡೆ ಈ ಕಡೆ ಹೋಗಿದ್ರು ಕೂಡ ಜೀವನ ಸಲೀಸಾಗಿದೆ, ನೀನೇನು ತಲೆ ಕೆಡಿಸ್ಕೋಬೇಡ, ಅಳ್ಬೇಡ, ಶಪಿಸ್ಬೇಡ, ಮೂಲೆ ಗುಂಪಾಗ್ಬೇಡ, ನೀನು ನೆಮ್ಮದಿಯಾಗಿ ಇದ್ಬೇಡು ಅಂತ ಹೇಳಿದ್ರೆ ಏನು ಹೇಳ್ತಿದ್ಯವ ತಾಯಿ, ನನ್ನ ಮಗಳನ್ನ ಕಳ್ಕೊಂಡು ನಾನು ಹೇಗೆ ಸಮಾಧಾನವಾಗಿರಲಿ ಅಂತ ಕೇಳ್ತಾರೆ. ಆಗ ಕೊರವಂಜಿ ಮುಳುಗಿದ ಸೂರ್ಯ ಬರೋ ತನಕ ದೀಪ ತನ್ನ ಕಾಯಕವ ಮಾಡಲೇಬೇಕು, ಎಣ್ಣೆ ಮುಗಿಯೋಷ್ಟೊತ್ತಿಗೆ ಮುಳುಗಿರೋ ಸೂರ್ಯ ಹುಟ್ಲೇಬೇಕು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕಂಗೆ ಏನೂ ಅರ್ಥ ಆಗೋದಿಲ್ಲ, ಹೊಸಿ ಅರ್ಥ ಆಗೋ ರೀತಿ ಹೇಳ್ಬಾರ್ದ ತಾಯಿ ಅಂತ ಕೇಳ್ತಾರೆ. ಆಗ ಕೊರವಂಜಿ ಆಡ್ಸೋ ಹಾಗೆ ಹೇಳ್ತೀನಿ, ಅವ್ವ ತಾಯಿ ಜಕ್ಕವ್ವ ನನ್ನ ಬಾಯಲ್ಲಿ ಸತ್ಯನ ನುಡ್ಸವ್ವ ಅಂತ ದೇವ್ರ ಹತ್ರ ಕಣ್ಮುಚ್ಕೊಂಡು ಬೇಡ್ಕೊತಾರೆ. ನಂತರ ಕೊರವಂಜಿ ನೋಡಿದ ಸಾವು ಸಾವಲ್ಲ, ಆಚಾರ ಮಾಡೋ ಆತುರದಾಗೆ ವಿಚಾರ ಮರಿಬೇಡ ಅಂತ ಹೇಳ್ತಾರೆ. ಆಗ ಕೊರವಂಜಿ ಹೇಳಿದ ಮಾತನ್ನ ಕೇಳಿ ಪುಟ್ಟಕ್ಕಂಗೆ ಶಾಕ್ ಆಗುತ್ತೆ. ಕೊರವಂಜಿ ಹೇಳ್ತಾ ಇರೋದು ನಮ್ಮ ಸಹನ ಬಗ್ಗೆನಾ ಅಂತ ಯೋಚನೆ ಮಾಡ್ತಾ ಏನು ಹೇಳ್ತಿದ್ಯಾ ತಾಯಿ ಅಂತ ಕೇಳ್ತಾರೆ. ಆಗ ಕೊರವಂಜಿ ನೀನೇನು ಚಿಂತೆ ಮಾಡಬೇಡ ಕಣವ ತಾಯಿ, ಆ ಜಕ್ಕವ್ವ ಹೇಳಿದ ಸಮಯ ಬಂದಾಯ್ತು, ಇದ್ದು ಇಲ್ದಂಗಿರೋ ಉಸಿರು ನಿನ್ನ ಎದೆಗೆ ಬಂದು ಬಡಿಯುತ್ತೆ, ಎಮ್ಮರವಾಗಿ ಬೆಳೀತಾರೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಐನಾರು ಅಮ್ಮವರೇ ಮುಹೂರ್ತ ಮೀರೋಕೆ ಮುಂಚೆ ಪುಟ್ಟಕ್ಕ ಅವ್ರನ್ನ ಕರಿತೀರಾ ಅಂತ ಕೇಳಿದ್ರೆ ಆಗ ಬಂಗಾರಮ್ಮನವರು ಕಂಟಿ ಪುಟ್ಟಕ್ಕನ ಕರ್ಕೊಂಡು ಬಾ ಅಂತ ಕಳಿಸ್ತಾರೆ. ಆಗ ಕಂಟಿ ಬಂದು ಅವ್ವ ಕರೀತಾ ಇದ್ದಾರೆ, ಬೇಗ ಕಾರ್ಯ ಶುರುವಾಗ್ಬೇಕಂತ ಹೇಳಿದ್ರೆ ಆಗ ಕೊರವಂಜಿ ಏನು ಕಾರ್ಯನ ಅಂತ ನಗ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಇರಪ್ಪ ಬಂದೆ ಅಂತ ಹೇಳಿದ್ರೆ ಆಗ ಕಂಟಿ ಅವರು ನೋಡವ್ವ ನೀವು ಇಲ್ಲೇ ಒಂದು ಗಂಟೆ ಕೂತ್ಕೊಂಡು ವಿಶ್ರಾಂತಿ ಮಾಡಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಬೋದು ಅಂತ ಹೇಳ್ತಾರೆ. ಆಗ ಐನಾರವರು ಮತ್ತೆ ಪುಟ್ಟಕ್ಕನ ಕರೆಯೋದಕ್ಕೆ ಅಂತ ಹೇಳಿದ್ರೆ ಬಂಗಾರಮ್ಮನವರು ಸುಮನ ಕಳಿಸ್ತಾರೆ. ಆಗ ಸುಮ ಬಂದು ಪುಟ್ಟಕ್ಕನ್ನ ಕರೆದ್ರೆ ಪುಟ್ಟಕ್ಕ ಅವರು ಬರ್ತೀನಿ ಇರು ಅಂತ ಹೇಳ್ತಾರೆ. ಆಗ ಕಂಟಿ ಅವರು ಎಲ್ಲಿಗೂ ಹೋಗಲ್ಲ, ಅವರು ಇಲ್ಲೇ ಇರ್ತಾರೆ, ಬಾರವ್ವ ಮೊದಲು ಕಾರ್ಯನ ಮುಗಿಸೋಣ ಅಂತ ಪುಟ್ಟಕ್ಕನ್ನ ಕರ್ಕೊಂಡು ಹೋಗ್ತಾ ಇದ್ರೆ ಆಗ ಪುಟ್ಟಕ್ಕ ಅವರು ತಿರುಗಿ ನೋಡ್ತಾರೆ. ಆಗ ಕೊರವಂಜಿ ಸಮಾಧಿಯಲ್ಲಿ ಮುಚ್ಚೋಗಿರೋ ಸತ್ಯ ಅರಮನೆಯಲ್ಲಿ ಸಿಗ್ತಾ ಇದೆ ಅಂತ ನಗ್ತಾ ಇರ್ತಾರೆ. ಒಟ್ನಲ್ಲಿ ಕಾರ್ಯ ನಿಂತೋಗ್ತೈತೆ, ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.